ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಂದು ನಾಗರ ಅಮಾವಾಸ್ಯೆ ದಿನದಂದು ನಾಗದೇವತೆಯನ್ನ ಪೂಜಿಸುವುದು ಮತ್ತು ಹುತ್ತಕ್ಕೆ ಹಾಲು ಎರೆಯುವುದು ಬಹುಮುಖ್ಯ. ಈ ದಿನ ಉಪವಾಸ ವ್ರತವನ್ನು ಆಚರಿಸಿ ದಾನ ಧರ್ಮ ಮಾಡುವುದರಿಂದ ಪುಣ್ಯ ಬರುತ್ತದೆ ಎಂದು ಹೇಳಲಾಗುತ್ತದೆ. ಅಲ್ಲದೆ ಶಿವನನ್ನ ಪೂಜಿಸುವುದು ಮತ್ತು ಪಿತೃಗಳಿಗೆ ಶ್ರಾದ್ದ ಮಾಡಿಸುವುದು ಸಹ ಈ ದಿನದಂದು ಮಾಡಬೇಕಾದ ಮುಖ್ಯ ಆಚರಣೆಗಳು. ನಾಗರ ಅಮಾವಾಸ್ಯೆಯಂದು ಮಾಡಬೇಕಾದಂಥ ಮುಖ್ಯ ಆಚರಣೆಗಳು ಏನಪ್ಪಾ ಅಂದರೆ, ಮೊದಲನೆಯದಾಗಿ ನಾಗದೇವತಾ ಪೂಜೆ. ಹೌದು, ನಾಗರ ಅಮಾವಾಸ್ಯೆಯಂದು ನಾಗದೇವತೆಯನ್ನ ಪೂಜಿಸುವುದು ಮುಖ್ಯ. ಹುತ್ತಕ್ಕೆ ಹಾಲು ಎರೆಯುವುದರಿಂದ ನಾಗದೋಷ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಉಪವಾಸ ವ್ರತ. ಈ ದಿನ ಉಪವಾಸ ವ್ರತವನ್ನು ಆಚರಿಸುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಇನ್ನು ದಾನ ಧರ್ಮ. ಬಡವರಿಗೆ ನಿರ್ಗತಿಕರಿಗೆ ದಾನ ಮಾಡುವುದರಿಂದ ಪುಣ್ಯ ಬರುತ್ತದೆ ಮತ್ತು ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ. ಇನ್ನು ಶಿವಪೂಜೆ. ಶಿವನನ್ನು ಪೂಜಿಸುವುದರಿಂದ ಎಲ್ಲ ಕಷ್ಟಗಳು ದೂರವಾಗುತ್ತವೆ. ಇನ್ನು ಪಿತೃಗಳಿಗೆ ಶ್ರಾದ್ದ. ಅಮಾವಾಸ್ಯೆ ದಿನ ಪಿತೃಗಳಿಗೆ ಶ್ರಾದ್ದ ಮಾಡುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಕುಟುಂಬಕ್ಕೆ ಒಳ್ಳೆಯದಾಗುತ್ತದೆ. ಪವಿತ್ರ ನದಿ ಸ್ನಾನ. ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ಪರಿಹಾರವಾಗುತ್ತವೆ ಎಂಬ ನಂಬಿಕೆ ಇದೆ. ಮನೆ ಶುದ್ಧಿ. ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಮತ್ತು ದೀಪಗಳನ್ನು ಹಚ್ಚುವುದು ಮಂಗಳಕರ. ಶುಭ ಕಾರ್ಯಗಳಿಂದ ದೂರವಿರಿ. ಅಮಾವಾಸ್ಯೆಯಂದು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಮದುವೆ, ಗೃಹ ಪ್ರವೇಶ ಮುಂತಾದ ಕಾರ್ಯಗಳನ್ನು ಮುಂದೂಡುವುದು ಒಳ್ಳೆಯದು. ಇನ್ನು ನಕಾರಾತ್ಮಕ ಆಲೋಚನೆಗಳಿಂದ ದೂರವಿರಿ. ಅಮಾವಾಸ್ಯೆಯಂದು ನಕಾರಾತ್ಮಕ ಆಲೋಚನೆಗಳನ್ನು ಬಿಟ್ಟು ಸಕಾರಾತ್ಮಕವಾಗಿರಬೇಕು. ಇವೆಲ್ಲವೂ ನಾಗರ ಅಮಾವಾಸ್ಯೆ ಎಂದು ಮಾಡಬೇಕಾದ ಮುಖ್ಯ ಆಚರಣೆಗಳು. ನಿಮ್ಮ ನಂಬಿಕೆ ಮತ್ತು ಸಂಪ್ರದಾಯಗಳಿಗೆ ಅನುಗುಣವಾಗಿ ಈ ಆಚರಣೆಗಳನ್ನು ಅನುಸರಿಸಬಹುದು. ಮಾಹಿತಿ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.